ಬಾ ಹೋಗೋಣ ಬಾ.
ಅಲ್ಲ, ಅವ್ರಿವ್ರ ಮಾತು ಕಟ್ಕೊಂಡು ನೀನು ನನ್ನ ಮೇಲೆ ಕೈ ಮಾಡ್ದಲ್ಲ, ಹಾಂ?
ತಪ್ಪಾಗೋಯ್ತು ಅಂತ ಹೇಳಿದ್ನಲ್ಲ, ಬಾ ಹೋಗೋಣ. ಹ್ಞೂ, ನಮ್ಮ ಸಂಸಾರನ ನಾವೇ ಸರಿ ಮಾಡ್ಕೊಬೇಕು, ಊರವ್ರು ಯಾರು ಸರಿ ಮಾಡಲ್ಲ.
ಈ ಮಾತು ನಿನಗೆ ಲಾಯಕ್ಕಿಲ್ಲ, ಲಾಯಕ್ಕಿಲ್ಲ. ಆ ಮುದುಕಿ ಮಾತುಗಳು ಕಟ್ಕೊಂಡ್ಬಂದು ನನ್ನನ್ನು ಹೊಡೆದಿದೆಯಲ್ಲ ನೀನು, ನ್ಯಾಯನ ಇದು? ಏನಾಯ್ತು ಪಟೇಲಪ್ಪ? ಹಾಂ, ಅಲ್ಲಮ್ಮ, ನೀನು ಯಾರೋ ನಂಗೆ ತಿಳಿದು. ಅಲ್ಲಿ ವಟಾರ ಒಂದದಲ್ಲ, ಆ ವಟಾರದಾಗ ಮುಸ್ಲಾಲ್ ಕೂತಿತ್ತಾಳಲ್ಲ ಅವಳು, ಅವಳಲ್ಲ ಸೂರ್ಪನಕ್ಕೆ, ಅಂತಿಂತ ಸೂರ್ಪನಕ್ಕೆ ಎಲ್ಲ ಅವಳು. ಅದೆಷ್ಟು ಸಂಸಾರಕ್ಕೆ ಹಾಳು ಮಾಡೋಳು ಅವಳು. ಮಕ್ಕ ಮುಚ್ಚೋಗ, ಅವಳ ಎದುರು ಬಿದ್ದೋಗ, ಅವಳಿಗೆ ಬರಬಾರ್ದು ರೋಗ ಬಂದು ಓದ್ಕೊಂಡು ಹೋಗ. ಯಾಕಕ್ಕ, ಏನು ಮಾಡಿದ್ಲು? ನನ್ನ ಗಂಡಕ ನನ್ನ ಮೇಲೆ ಇಲ್ಲಿ ಸಲ್ಲದೆಲ್ಲ ಹೇಳವಳೆ. ಹ್ಞೂ, ಅವಳೇನು ಕಡಿಮೆ ಅವಳ? ಅವಳು ಮಾತು ಕಟ್ಕೊಂಬಂದು ನನ್ನ ನೋಡ್ದವನೆ ಇವನು. ಅಯ್ಯೋ, ಅವಳ ಮಕ ಮುಚ್ಚೋಗ ಹೇಳಕ. ಅವಳು ಸಾಯೋವರೆಗೂ ಈ ಊರಾಗ ಯಾರಿಗೂ ನೆಮ್ಮದಿನೇ ಇಲ್ಲ. ದರಿದ್ರದವಳು ಅವಳು. ಇನ್ನು ಅದೆಷ್ಟು ಕಂಪ್ಯೂಟರ್ ತೆಗಿಬೇಕಂತ ಅವಳು. ಅದೇನಮ್ಮ, ನನಗೂ ಅದೇ ಕೆಲಸ ಕೊಡ್ತಾಳಕ್ಕ, ಅದೇ ಕೆಲಸ ಕೊಡ್ತಾಳೆ ನನಗೂ. ನನ್ನ ಪ್ರಾಣ ಹಿಂಡ್ತಾಳೆ. ನನ್ನ ಮಗಳು ಓಡೋದ್ಲು ಅಂತ ಊರೆಲ್ಲ ಹೇಳ್ಕೊಂಬಂದವಳೆ. ಏನು ಮಾಡೋದು ಹೇಳು? 3 ದಿವಸದಿಂದ ನಾನು ಬೈಕೊಂಡು ಕೂತಿದ್ದೀನಿ. ಅಂಥವ್ರು ಇದ್ಬಿಟ್ರೆ ಊರು ಉದ್ಧಾರ. ಹೋಗಕ್ಕ ಹೋಗು, ಇನ್ನೊಂದ್ಸತಿ ನಿನ್ನ ಸುದ್ದಿಗೆ ಬರ್ಕೊಡ್ದು ಹಂಗೆ ಮಾಡೋಗಿ ಹೇಳ್ತೀನಿ ಅವಳ್ಕ. ಎಂಥವ್ರಿಗೋ ಸಾವು ಬರ್ತದೆ, ಅವಳಿಗೆ ಸಾವು ಬರಿಲ್ಲ ನೋಡು. ಆಯಮ್ಮನ ಮೊದಲೇ ಪಿಟ್ಟಿಗೆ ಅಂತ ತಿಳಿಯೋದು ತಾನೆ? ನೀನೇನಕ್ಕೆ ಆಯಮ್ಮನ ಮಾತು ಕೇಳಿದ್ವು?
ಏನೋ ಗ್ಯಾಸರ್ ಕಮ್ಮಿ ಆಗ್ಯಮ್ಮ ಜಜ್ಜಮ್ಮ. ಏ ನಡಿಯೇ ನಡಿ.
ಆಗಲ್ಲ ಪಟೇಲ್ಗ ಎಂಡ್ರನ್ ಕರ್ಕೊಂಡೆ ಬಂದ್ಬಿಟ್ಟೆ.
ಮೌ ಓ ಹೋಗಮ್ಮ, ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಏನು ಕಿಲಿಕ್ ಬಂದಿದ್ಯಾ ಅಲ್ಲಿಂದ ಇಲ್ಲಿಕ?
ಯಾವಳ ಕಿತ್ತೋದ್ ನನ್ ಸೌತಿ. ಏನು ನಾನು ನನಗೆ ಬೈಕಂತ ಅವಳಂತೆ. ಅವಳಿಗೆ ಅಷ್ಟು ಸಳಿ ಜರ ಬಿಡಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನ ಪಟೇಲ್ಗ. ಹ್ಞೂ, ಎಂಡ್ರನ್ನ ಹೆಂಗೋ ಕರ್ಕೊಂಡೆ ಬಂದ್ಬಿಟ್ಟೆ. ಹಿಡಿಯೋದು ಇಡ್ತಿದ್ಯಾ, ಬಲು ಚೆನ್ನಾಗಿರೋದು ಇಡ್ತಿದ್ಯಾ ಬಿಡು.
ಏ ಇದು ಬಾ ಬಾರೇ.
ಹೋಗಮ್ಮ ಜಯ, ಜಯಲಕ್ಷ್ಮಿ, ದೋಸೆ ಇಟ್ಟೇನ ಮಿಕ್ಕದೇನೋ ದೋಸೆಗಳು ಹಾಕೊಂಡು ತಿನ್ನೋಗು. ಹ್ಞೂ, ಬಿಸಿ ಬಿಸಿ ದೋಸೆಗಳು ತಿನ್ನೋಗು ತಿನ್ನೋಗು. ಥೂ, ಅದೇನು ಹೆಂಗ್ಸಮ್ಮ ನೀನು? ಏ ಬಾಯ್ ಮುಚ್ಕೊಂಡಿರಲೇ. ನಾನು ಅವತ್ತು ಕೇಳಿದ್ನಿ ತಾನೇ ಎರಡು ದೋಸೆ ಕೊಡೆ ಅಂತ. ಹಿಂಗೆ ಕೊಟ್ಟೇನೆ ದೋಸೆ? ಕೊಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಆತೈತೇನೆ? ಹಾಂ, ಅಯ್ಯೋ, ನಿನ್ನೆದುರು ಬಿದ್ದೋಗ ದೋಸೆ ಕೊಡಿಲ್ಲ ಅಂತ ಇಷ್ಟು ಕಿತಾಪತಿ ಮಾಡಿರೋದ ನೀನು? ಹ್ಞೂ ಮತ್ತೆ ನಾನೇನೆ ಮಾಡಿರೋದು. ಯಾಕೆ ನೀನು ದೋಸೆ ಕೊಟ್ಟಿಲ್ಲ ನಂಕ? ಅದಕ್ಕೇನೆ ನಾನು ಹಿಂಗೆ ಮಾಡಿದ್ನಿ. ಥೂ, ನಿನ್ ಜನ್ಮ ಕಷ್ಟ ಬೆಂಕಿ ಹಾಕ ಹೋಗು. ಏನೇ ಅಕ್ಕಮ್ಮ, ಬೋಲು ಬೋಲು ಮೇರಿತಾ ಇದೆಯಂತೆ, ಏನು ಸಮಾಚಾರ? ಯಾಕ ನನ್ನ ಸುದ್ದಿ ಯಾಕೆ ನಿಂಕ? ಯಾಕ ನನ್ನ ಸುದ್ದಿ ನಿಂಕ? ಯಾವಳು ಹೇಳ್ದಳು ನಿಂಕ? ಯಾವಳು ಹೇಳ್ದಳು? ಏಯ್, ಯಾವಳು ಹೇಳಿದ್ಲು ಬಿಟ್ಲು ಅದೆಲ್ಲ ನಿನ್ ಕತೆ ಬೇಕಾಗಿಲ್ಲ. ಇನ್ನೊಂದ್ಸತಿ ನಾನು ಸುದ್ದಿ ಮಾತಾಡಿದೆ ಅಂದರೆ ನಿಂಗೆ ಚಳಿ ಜ್ವರ ಬಿಡಿಸ್ಬಿಡ್ತೀನಿ. ಹ್ಞೂ, ಮಾತಾಡ್ತೀನಿ ಮಾತಾಡ್ತೀನಿ. ಏನು ಮಾಡ್ತೀಯ? ಏನು ಮಾಡ್ತೀಯಾ? ಏನು ಮಾಡ್ತೀನಾ ತಿಳಿತಾ? ಏನು ಮಾಡ್ತೀನ ಅಂತ ನನ್ನೇ ಹೊಡೆಯಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿಂಕ. ಹಾಕು ಹೇಳ್ತೀನಿ ಹಾಕು. ಲೈ ಬಿಡೆ ನನ್ನ, ಬಿಡು ನನ್ನ. ಲೇ, ನಿನ್ನಂಗೆ ಅನ್ನ ತಿಂದಿರೋದಲ್ಲ ಈ ಮೈ, ರಾಗಿ ಮುದ್ದೆ ರಾಗಿ ಮುದ್ದೆ ತಿಂದಿರೋದು ಆಯ್ತಾ? ಹಾ, ಇದೇ ಲಾಸ್ಟು. ಇನ್ನೊಂದ್ಸತಿ ನಾನು ಸುದ್ದಿಗೆ ಬಂದಿದ್ಯೋ ನಿನ್ ಗಾಶರನ ಬಿಡಿಸ್ಬಿಡ್ತೀನಿ ನೋಡ್ಕ. ನನ್ನ ಹೊಡ್ಸ.
ರಕ್ತ ಮಾಂಸ ಸತ್ತಿರೋಳು ನೀನು, ಆ ರಕ್ತ ಮಾಂಸ ಇರೋಳು ನಾನು, ನನ್ನ ಮೇಲೆ ನೀನು ದರ್ಬಾರನೆ? ಏಯ್ ಲೇ ಮುದ್ಕೆ, ಎಷ್ಟೇ ನಿಂಕ ದುರಂಕಾರ? ನಾನೇ ಬರ್ತೀನಿ ಇರ ಇವತ್ತು ನಿನ್ ಕದೆ ಇರೋ ಗಾಶರ. ಬಾರ್ಸೆ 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 ಬಾರ್ಸೆ. ಯಾರು ನೋಡ್ತಾರೆ? ನಾನೇ ಓದ್ತಾ ಇರೋದ? ಲೇ ಮಂಗೆ, ಮಾನವ ಕೆಳಕಿಲಿ. ನನ್ನ ಸುದ್ದಿಗೆ ಬತ್ತೀಯ? ನನ್ನ ಸುದ್ದಿಗೆ ಬರ್ತೀನಿ, ನನ್ನ ಸುದ್ದಿಗೆ ಬತ್ತೀಯ, ನನ್ನ ಸುದ್ದಿಗೆ ಬತ್ತೀಯ, ಬತ್ತೀಯ ನನ್ನ ಸುದ್ದಿಕ, ಬತ್ತೀಯ ನನ್ನ ಸುದ್ದಿಕ. ಅಲ್ಲೇ ಮುಚ್ಲೆ. ಅಯ್ಯೋ ಮಂಗೆ ಹೋಗ್ಬಿಡಂಗಳೆ ಇವತ್ತು, ಹೋಗ್ಬಿಡಂಗಳೆ. ನಾನು ನೋಡಮ್ಮ ಸುಮ್ಮನೆ ಇರ್ಲಾತೀರಾ? ಏ ಬಿಡೆ ನನ್ನ, ಬಿಡು ನನ್ನ. ನನ್ನ ಹತ್ರ ಇಕ್ಕಂತೀನಿ ಜಲ್ದಿ ಹತ್ರ. ಹಾಂ, ಏನು ಅನ್ಕೊಂಡಿದ್ಯಾ?
ಮೋ ಜಲ್ಜಮ್ಮ ಬಿಡಮ್ಮ, ಯಾಕಮ್ಮ ಮಾವು ಬಿಡಮ್ಮ, ನಮ್ಮಮ್ಮನ ಯಾಕಮ್ಮ ಹಂಗಿಟ್ಕೊಂಡಿದ್ಯಾ?
ಬಿಡ್ತೀನಿ ಬಿಡ್ತೀನಿ, ನಿಮ್ಮ ಅಮ್ಮನ ಬಾಯಿ ಮುಚ್ಕೊಂಡಿದ್ದೆ ಸರಿ. ನನ್ನ ಸುದ್ದಿ ಕೇಳ್ಕಣ ಬರ್ಬೇಕು? ಏನಕ್ಕೆ ಬರ್ಬೇಕು ಹೇಳೋ? ಏನಕ್ಕೆ ಬೇಕು ಈ ವಯಸ್ಸಿನಾಗ ಈ ಅಮ್ಮನ್ಕಿದೆಲ್ಲ ನಾನು?
ಮೋ ಬಿಡಮ್ಮ ಮೌ, ವಯಸ್ಸಾಗದೆ ಏನೇನು ಎಷ್ಟಾಯ್ತು ಕಮ್ಮಿ ಆಯ್ತು? ಅಯ್ಯೋ ನೀನು ಒಳ್ಳೆ ಹೆಂಗ್ಸ್ ಬಿಡು.
ಅಲ್ಲಣ್ಣ, ಬಾಯಿ ಮುಚ್ಕೊಂಡಿರ್ಬೇಕು ವಯಸ್ಸಾಗಿರೋರು. ಏನ್ ನಿಮ್ಮ ಅಮ್ಮಂದು ಕತೆ? ಏನಣ್ಣ ಕತೆ? ಯಾಕೆ ಬೇಕಣ್ಣ ಈ ಅಮ್ಮನ್ಗೆ ಈ ವಯಸ್ಸಾಗಿದೆಲ್ಲ ನೀನು? ಒಳ್ಳೆ ಪುಟಿಯ ಪುಟಿಯ, ನೀರನ್ನ ಎರಡು ಬಾಯಿಗೆ ತಂದಾಕೋ, ಬಾಯಿಗೆ ನೀರು ತಂದಾಕೋ. ಅವಳೆ ನನ್ನನ್ನು ಸಾಯಿಸ್ಬಿಟ್ಲು. ಪುಟಿಯ ಪುಟಿಯ.
ಮಾವು ಏನು ಕಮ್ಮ ಬೇಕು ನಿಂಗೆ? ವಯಸ್ಸಿನಾಗ ಬಾಯಿ ಮುಚ್ಕೊಂಡು ಅಲ್ಲೆಲ್ಲ ನೀರಕ್ಕಾಗಲ್ಲ ನೀನು? ಹಾಂ.
ಪುಟಿಯ ಪುಟಿಯ.
ಅಮ್ಮೋ ಅಮ್ಮ ಅಮ್ಮ.
ನಾವು ಪುಟಣ ಹೋಗ್ಬಿಟ್ಕಿ ಬಿಟ್ಲ ಹೆಂಗೆ? ಇವಳು ಆವಾಗಿಂದ ಎರಡು ಮೂರು ಕಿತ್ತ ಎತ್ತೆತ್ತಿ ಕುಕ್ಬಿಟ್ಲು. ಏಯ್ ಮುಚ್ಚೆ ಬೈಯೆ, ಏನ್ ಮಾತ್ರ ಮಾತಾಡ್ತಾ ಇದೀಯಾ?
ಮಾವು ಅಮ್ಮ ಅಮ್ಮ.
ಏನಾಯ್ತು ನಿಮ್ಮ ಅಮ್ಮನ್ಕ? ಅಯ್ಯೋ ಏನಾತಪ್ಪ? ಆ ಪಟೇಲಪ್ಪನ ಬನ್ನಿ ಹೇಳುನು, ನಿಮ್ಮ ಅತ್ತೆ ಆ ಜಲ್ದಮ್ಮನ ಮೇಲೆ ಜದಲ್ತೋದವಳೆ ಅಂತ. ಏನಾಯ್ತು ಪಾಪ?
ಲೇ ನೀರು ನೀರು ಅಂತ ಇದ್ಲಾ, ನೀರು ನೀರು ಅನ್ಕೊಂಡು ಹಂಗೆ ಬಾಯಿ ಮುಚ್ಕೊಂಬಿಟ್ಲು, ಕಣ್ಣು ಮುಚ್ಕೊಂಬಿಟ್ಲು.
ಅಯ್ಯೋ ಹೋಗುತ್ತವಳೆ. ಎಂತ ತತ್ತ ಮಾರುತ್ತೆ ಜಲ್ಜಿ, ನೀನ್ ಮಾತಾ ಮುಚ್ಚೋಗ ಏನೋ ಇಂಥ ತತ್ತ ಮಾರ್ಬಿದ್ದಿದ್ಯಾ? ಲೇ ಲತ್ತೆ ಲತ್ತೆ ಲತ್ತೆ.
ಏ ಉಸಿರಿಲ್ಲ ಪಸ್ರಿಲ್ಲ, ಹಿಡ್ಕೊ ಮನೆ ಹತ್ರ ಕೆತ್ಕೊಂಡೋಗಣ, ಏನಾಗೋದು ಏನೋ.
ಲೇ ನಿಮ್ಮ ಅಮ್ಮನ ಮನೆ ಹತ್ರ ಕೆತ್ಕೊಂಡು ಹೋಗಕ್ ಮುಂಚೆ ಅಲ್ಲ ಪುಟಿಗೆ ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೂಡ ಇವ್ರ ಮೇಲೆ. ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೂಡ. ಮೋದಮ್ಮ ಬಾಯಿ ಮುತ್ತಂದು ಇಡಕ್ಕಾಗಲ್ಲ, ಮಾತಿದ್ರ ಮಾತಾಡಕ್ಕೂ. ಏನಕ್ಕ ನಮ್ಮ ಲತ್ತೆ ಮೇಲೆ ಹೋಗಿ ಕೈ ಮಾರಿರೋದು ನೀನು? ಮಾವು ತಟ್ಗಿತ್ತೇನ ಒಯ್ಡ್ಬೇಕು, ಆಮೇಲೆ ನಿನ್ ಕತೆ ಗಾತಾಡ. ಲೇ ಇಲ್ಲ ಲೇ, ನಾನೇನು ಮಾಡಿಲ್ಲ. ಫಸ್ಟ್ ಆಯ್ಮ್ನೆ ಹೊಡ್ದಿದ್ವಾ. ಅಯ್ಯೋ ಆಯ್ಮ್ನೆ ಒಯ್ದ್ಲು, ಎತ್ತತ್ತಿ ಎತ್ತತ್ತಿ ಅಡಿಗೆ ಕುಕ್ಬಿಟ್ಲಮ್ಮ ಕೆಳಕ.
ಲೇ ಲೇ ಪುಟ್ಟಿ ಎತ್ಕೊಳ್ಳೆ ಫಸ್ಟು ನಮ್ಮ ಅಮ್ಮನ ನಡಿಗೆ ಎತ್ಕೊಂಡು.
ನಮ್ಮ ಅಮ್ಮನ್ ಕೈ ಏನು ಮಾನಕ ಕೆಟ್ಟ ಇಲ್ಲ. ಇವಳು ಹತ್ತುಡೋಗ, ಇವಳು ಮಾತಾ ಮುಚ್ಚೋಗ ಹೋಪ್ಪ. 3 ದಿನಕ್ಕೆ ಒಂದೊಂದಿತ ಮೇಲೆ ಜಗಳಕ್ಕೆ ಹೋತಾಳೆ. ಹ್ಞೂ, ಇವಳ ಹತ್ರ ಯಾವ್ದಾದ್ರು ಬಂದಳೆ ನಂತ ಕುತ್ತಿತಾಳೆ, ಬಾಯಿ ಮುತ್ತಂದು ಇಡಕ್ಕಲ್ಲ. ಹಾ. ಜಲ್ದಿ ನಾನು ಒಯ್ಯಾಗ್ಬಲು.
ಜಲ್ಜೇನ ಒಯ್ದಾಗ್ಬಿಡ್ಲು, ನಂಗೆ ನಡು ಮುರಿದೋಯ್ತು. ಆಸ್ಪತ್ರೆ ಖರ್ಚಿಗೆ ಇವಾಗ 10,000 ರೂಪಾಯಿ ಕೊಡಬೇಕು, 10,000 ರೂಪಾಯಿ ಕೊಡಬೇಕು. ಲೇ ಪುಟ್ಗ ಸತ್ನಿ ನಾನು, ಪುಟ್ಗ ಸತ್ನಿ ನಾನು, ಪುಟ್ಗ ಸತ್ತೋದ್ನಿ ನಾನು, ಪುಟ್ಗ ಸತ್ನಿ ನಾನು. ಆಸ್ಪತ್ರೆ ಖರ್ಚು ನಡು ಗಿಡ ಮುರಿದೋಗದೆ ಹೆಂಗ ನೋಡ್ರೆ ಏನೋ ತಲಗಿಲ್ ಕೆಟ್ಟ ಬಿತ್ತದೇನೋ.
ಓ ಜಜಮ್ಮ, ಏನು ಕೆಲಸ ಮಾಡ್ತೀಯಮ್ಮ ನೀನು?
ಪುಟ್ಗ 10,000 ಇಸ್ಕೊ, ಪುಟ್ಗ 10,000 ಇಸ್ಕೊ. ಸತ್ತೋದ್ನಿ ನಾನು, ಸತ್ತೋದ್ನಿ ನಾನು, ಸತ್ನಿ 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 ಸತ್ತೋದ್ನಿ.
ಏ, ಎತ್ಕೊಂಡು ನಡಿಯ ಮನೆ ಹತ್ರಕ್ಕೆ, ಏನಾಗತ್ತೆ ನೋಡೋಣ.
ಥೂ, ಮತ ಮುಚ್ಚದ ಓದು. ಚಿನಿ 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 ಊಟ ಬಿಟ್ಟವಳ ಹಂಗೆ ಎತ್ತು ತೂತಾವಳು ನೋಡು. ಲೇ ಎತ್ಕೊಂಡು ನಡೀರೇ. ಅವಳವಳು ಜಾಗ್ವಾರು ಎಲ್ಲ ನಿನ್ನಿಂದನೇ ಆಗಿರೋದು. ನೀನೇ ಆ ಅಮ್ಮನ್ನ ಇಲ್ಲಿ ಕರ್ಕೊಂಬಂದಿರೋದು. ಅಯ್ಯ, ನೀ ಬಾಯ್ ಮುಚ್ಕೊಂಡು ಹೋಗ ಮತ್ತ. ಹ್ಮ್, ನಿಂತ್ಕೊ ಅಲ್ಲೇ. ಹಾ, ನಿಮ್ಮ ತಾತಾಗ ಏನೇನು ಕೆಲಸ ಆಯ್ತಾ? ಕೂಲಿ ಕೆಲಸ ಅದಕ್ಕೆ ಹೇಳಕ್ ಬಂದ್ರಾ? ಹಂಗಂತೇನಿಲ್ಲ. ಓ ಹೌದಾ, ಸರಿ ನಿಂತ್ಕೊ ಅಲ್ಲೇ. ಹಾ, ಏನು ನಿನ್ನ ಹೆಸರು? ನನ್ನ ಹೆಸರು ಸುನೀತಾ ಅಂತ. ನನ್ನ ಹೆಸರು ಕೇಳಲ್ಲ, ನಿಂತ್ಕೋ. ನನ್ನ ಹೆಸರು ಅರುಣ್ ಅಂತ. ಹಾಂ ಹೌದಾ, ಹ್ಞೂ ಸರಿ. ನಿನ್ನ ಹತ್ರ ಮಾತಾಡ್ಬೇಕು ನಾನು. ನನ್ನ ಹತ್ರ ಏನು ಮಾತಾಡಬೇಕು? ಎಷ್ಟು ಓದಿದ್ಯಾ ನೀನು? ನಾನು 7ನೇ ಕ್ಲಾಸ್ ಓದಿದ್ದೀನಿ. ನಾನು ಎಷ್ಟು ಓದಿದ್ದೀನಿ ಅಂತ ಕೇಳಲ್ಲ, ನಿನ್ನ ಹತ್ರ ಮಾತಾಡ್ಬೇಕು ನಾನು. ನಂಗೆ ನೀನಂದ್ರೆ ಇಷ್ಟ. ನೀನು ಹಂಗಂತ ಅಂತ ಗೊತ್ತಾಗೆ ಅಂತ ಅನ್ಕೊಂಡೆ. ಈ ಮಾತು ನೀನು ಮಾತಾಡೇ ಮಾತಾಡ್ತೀಯ ಅಂತ. ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡೆ ಸರಿ. ಸುಮ್ಮನೆ ಏನೇನೋ ಮಾತಾಡಬೇಡ ನೀನು. ಇಲ್ಲ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನೀನು ನಮ್ಮ ತೋಟಕ್ಕೆ ಕೆಲ್ಸಕ್ಕಂತ ಬಂದಲ್ಲ, ಆವಾಗಿಂದ ನೀನಂದರೆ ಇಷ್ಟ ನನಗೆ. ನಿನ್ನ ಮನೆ, ನೀನು ನಿಮ್ಮ ಮನೇಲಿರೋ ಜನ ಯಾರೂ ಗೊತ್ತಿಲ್ಲ. ಇವಾಗ ನೀನು ನಮ್ಮ ಅತ್ತೆ ಮನೆ ಹತ್ರ ಇರೋದೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಧೈರ್ಯ ಮಾಡಿ ಹೇಳ್ತಾ ಇದ್ದೀನಿ ನೋಡು. ನೀನು ಧೈರ್ಯ ಮಾಡಿ ನನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಪಾಡಿಗೆ ನಮ್ಮನ್ನು ಬದುಕಕ್ಕೆ ಬಿಟ್ರಿ. ಯಾಕೆ ಹಿಂಗೆ ಹಿಂಸೆ ಮಾಡ್ತಾ ಇದ್ದೀರಾ? ನಾನೇನು ಹಿಂಸೆ ಮಾಡಿದೆ? ನಾನೇನು ಹಿಂಸೆ ಮಾಡಿಲ್ಲ. ಇಷ್ಟಪಡುವಂತ ಯಾರು ಹೇಳಿದ್ ನಿನಗೆ? ಯಾರು ಹೇಳಿದ್ರು? ಅಯ್ಯೋ, ಇದು ಪ್ರಕೃತಿ ನಿಯಮ, ಒಬ್ಬರನ್ನೊಬ್ಬರು ಇಷ್ಟಪಡೋದು. ಅದನ್ನು ಯಾರೋ ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನೋಡು, ನನಗಿದೆಲ್ಲ ಅವಶ್ಯಕತೆ ಇಲ್ಲ. ನಮ್ಮದೇ ಹಾಸ್ಕೊಂಡು ಓದ್ಕೊಳ್ಳೋಷ್ಟು ಕಷ್ಟ ಐತೆ. ನಿನ್ನ ಹತ್ರ ಎಲ್ಲನೂ ಮಾತಾಡ್ಕೊಂಡು ನಂಗೆ ಇರೋಕ್ಕೆ ಟೈಮ್ ಇಲ್ಲ, ಆಯಿತಾ? ಇನ್ನೊಂದ್ಸರಿ ಯಾವತ್ತೂ ನಾನು ಹಿಂದೆ ಬರಬೇಡ ನೀನು. ಹಿಂಗೇನಾದರೂ ಬಂದಿದ್ಯಾ ಅಂದರೆ ನೋಡಿ ಚೆನ್ನಾಗಿರಲ್ಲ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾಕಂತಂದ್ರೆ ನೀನಂದ್ರೆ ಇಷ್ಟ ಅಂತ ಹೇಳಕ್ ನಿಂಗೆ ಎಷ್ಟು ಧೈರ್ಯ? ಏನ್ ಶ್ರೀಮಂತರ ಅಂದದ ಮಟ್ಟಕ್ಕೆ ನೀವು ಅಂದಂಗೆಲ್ಲ ಅನ್ಸ್ಕೊಬೇಕಾ ನಾವು? ನಾನು ಶ್ರೀಮಂತನು ಅಂತ ಹೇಳ್ತಾ ಇಲ್ಲ, ನೀನಂದ್ರೆ ಇಷ್ಟ ಅಂತ ಹೇಳ್ದೆ ಅಷ್ಟೇ. ಇನ್ನೊಂದ್ಸರಿ ಏನಾದರೂ ನೀನು ಬಾಳಕ್ಕೆ ಈ ಮಾತು ಬಂದಾಯ್ತಂದ್ರೆ ನಾನು ಏನು ಮಾಡೋಕ್ಕೂ ರೇಸಲ್ಲ ನೋಡು. ಬಾಯಿ ಮುಚ್ಕೊಂಡಿರ್ಬೇಕು.
ಓಹೋ, ಯಾವ ಇವನು? ಯಾವ ಜೊತೆಗೆ ಇವಳು ಇಲ್ಲಿ ಅಲ್ಲೇ ಹೊಡಿತಾವಳೆ? ಹಾಂ, ಅದು ತೆಂಗಿನ ತೋಪಕ್ಕೆ ಬಂದವಳೆ. ಹ್ಞೂ, ತೆಂಗಿನ ತೋಪಕ್ಕೆ ಬಂದು ಇವಳು ಇಲ್ಲಿ ಅಲ್ಲೇ ಹೊಡಿತಾವಳೆ. ಹ್ಞೂ, ಇದೆಲ್ಲ ಹಿಂಗಿರುವಾಗ ನಾನು ಓದಿರೋ ಗಂಡನ ಇವಳೆಲ್ಲಿ ಮದುವೆ ಆದಳೆ? ಇವಳ ಅಮ್ಮನ ಇವಳಿಗೆ ಹೋಗಿ ಮನೆಗೆ ಹೇಳ್ತೀನಿ ನೋಡು. ಯಾವ ನೀನು? ಹಾಂ,
ಅರ್ಥ ಮಾಡ್ಕೊ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜಾನೇ ಹೇಳ್ತಾ ಇರೋದು.
ಏನು ಮಾಡೋದು, ಅವಳು ಕೇಳ್ತಾ ಇಲ್ಲಲ್ಲಪ್ಪ. ಹಾಂ,
ನೀನು ಸುಳ್ಳೆ ಆದರೂ ಹೇಳ್ಕೊ, ನಿಜ ಆದರೂ ಹೇಳ್ಕೊ, ನಿನ್ನ ಪ್ರೀತಿ ನನಗೆ ಅವಶ್ಯಕತೆ ಇಲ್ಲ.
ಬಾಯ್ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದ. ಇನ್ನೊಂದ್ಸರಿ ಏನಾದರೂ ಮಾತಾಡಿದ್ಯಾ ಅಂದರೆ ಚೆನ್ನಾಗಿರಲ್ಲ. ನಾನು ಇಲ್ಲಿ ತೆಂಗಿನ ಸೌದೆ ಸಿಗ್ತೈತೆ ಅಂತ ನನ್ನ ಪಾಡಿಗೆ ನಾನು ಇಲ್ಲಿಗೆ ಬಂದರೆ ನೀನು ಹಿಂದೆನೇ ಬಂದಿದ್ಯಾ? ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ?
ಓ, ಏನೋ ಮಾತಾಡವಳೆ. ಅವಳೇನೋ ಕೋಪ ಮಾಡ್ಕೊಂಡಿದ್ದಂಗವಳೆ, ಇವನೇನೋ ಸಮಾಧಾನ ಮಾಡ್ತಾ ಇದ್ದಂಗೆ ಅವನೇ. ಏನೋ ನಡೀತದಿಲ್ಲ, ನಡೀತದೆ. ನೇರಿಲಿ ನೇರಿಲಿ, ನೇರಿಸ್ಲಿ ನೇರಿಸ್ಲಿ. ಅಮ್ಮನು ಮಗಳು ಅದೆಷ್ಟು ದಿನ ನೇರಿಸ್ತಾರೋ ನೇರಿಸ್ಲಿ. ಇವನು ಯಾವನ ಇವನು?
ನಿಂತ್ಕೋ.
ಹ್ಞೂ, ಇರಲಿ ಇರಲಿ. ಇದ ಕತೆ ನಂಗೆ ತಿಳಿದು ಈ ಕತೆ. ತೆಂಗಿನ ತೋಪಕ್ಕೆ ಬಂದವಳೆ ಮಾತಾಡಕ. ಹಾಂ, ಓದ್ತೀನಿ ಸಾಯಂಕಾಲ. ಇವಳು ಅಮ್ಮನ ನೋಡಿದ್ರೆ ಸತಿ ಶಿರೋಮಣಿ ಹಂಗೆ ಮಾತಾಡ್ತಾಳೆ, ಇವಳು ನೋಡಿದ್ರೆ ಇಲ್ಲಿ ಈ ಆಟ ಆಡ್ತಾವಳೆ. ಅಲ್ಲಿ ಅಲ್ಲಿ.
ಮುಂದುವರಿಯುವುದು.